ಕಿತ್ತೂರು ರಾಣಿ ಚೆನ್ನಮ್ಮ, ಸ್ವಾತಂತ್ರ್ಯದ ಅಗ್ನಿಶಿಖೆ. ಉತ್ತರ ಕರ್ನಾಟಕದ ಬೆಟ್ಟಗುಡ್ಡಗಳಿಂದ ಆವರಿಸಲ್ಪಟ್ಟ ಕಿತ್ತೂರು ಎಂಬ ಸಣ್ಣ ಸಂಸ್ಥಾನದಲ್ಲಿ ಧೈರ್ಯ ಮತ್ತು ಸ್ವಾಭಿಮಾನಕ್ಕೆ ಪ್ರತೀಕವಾದ ಮಹಿಳೆಯೊಬ್ಬರು ಜನಿಸಿದರು. ಆಕೆ ಯಾರೂ ಅಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ. ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಜನಿಸಿದ ಚೆನ್ನಮ್ಮ ಬಾಲ್ಯದಿಂದಲೇ ಸಾಮಾನ್ಯ ಹುಡುಗಿಯಲ್ಲ. ಕತ್ತಿ ಹಿಡಿಯುವುದು, ಕುದುರೆ ಏರುವುದು, ಯುದ್ಧಕಲೆಯ ತರಬೇತಿ ಪಡೆಯುವುದು ಆಕೆಗೆ ಸಹಜವಾಗಿತ್ತು. ಆಕೆಯ ಕಣ್ಣುಗಳಲ್ಲಿ ಭಯಕ್ಕಿಂತ ಧೈರ್ಯವೇ ಹೆಚ್ಚಾಗಿ ಹೊಳೆಯುತ್ತಿತ್ತು. ಬಾಲ್ಯದಲ್ಲೇ ಚೆನ್ನಮ್ಮಳನ್ನು ಕಿತ್ತೂರಿನ ರಾಜ ಮಲ್ಲಸರ್ಜಾ ದೇಸಾಯಿ ಅವರೊಂದಿಗೆ ವಿವಾಹ ಮಾಡಲಾಯಿತು. ರಾಣಿಯಾದ ಬಳಿಕವೂ ಆಕೆ ಕೇವಲ ಅರಮನೆಯ ಒಳಗೆ ಸೀಮಿತವಾಗಿರಲಿಲ್ಲ. ಜನರ ದುಃಖ ದುಮ್ಮಾನಗಳನ್ನು ಆಲಿಸುವುದು, ರೈತರ ಸಮಸ್ಯೆಗಳಿಗೆ ಪರಿಹಾರ ನೀಡುವುದು, ಸೈನಿಕರ ಶಿಸ್ತು ಮತ್ತು ಸಿದ್ಧತೆಯನ್ನು ಪರಿಶೀಲಿಸುವುದು, ಇವೆಲ್ಲದರಲ್ಲೂ ಆಕೆ ಸಕ್ರಿಯ ಪಾತ್ರ ವಹಿಸಿದರು. ಜನರು ಆಕೆಯನ್ನು ನಮ್ಮ ತಾಯಿ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದರು. ಆದರೆ ವಿಧಿ ರಾಣಿ ಚೆನ್ನಮ್ಮಳ ಜೀವನದಲ್ಲಿ ಕಠಿಣ ಪರೀಕ್ಷೆ ತಂದಿತು. ರಾಜ ಮಲ್ಲಸರ್ಜಾ ದೇಸಾಯಿ ಅಕಾಲಿಕವಾಗಿ ನಿಧನರಾದರು. ಇದರಿಂದ ರಾಣಿ ಚೆನ್ನಮ್ಮಳ ಮೇಲೆ ರಾಜ್ಯಭಾರದ ಹೊಣೆ ಬಂತು. ಇನ್ನು ದುಃಖ ತಣ್ಣಗಾಗುವ ಮೊದಲೇ ಅವರ ಏಕೈಕ ಪುತ್ರನೂ ಸಾವನ್ನಪ್ಪಿದನು. ಈ ಆಘಾತಗಳು ರಾಣಿಯನ್ನು ಕುಗ್ಗಿಸಲಿಲ್ಲ, ಬದಲಾಗಿ ಅವಳ ಮನಸ್ಸನ್ನು ಉಕ್ಕಿನಂತೆ ಗಟ್ಟಿಗೊಳಿಸಿದವು. ರಾಜ್ಯದ ಪರಂಪರೆಯಂತೆ ರಾಣಿ ಚೆನ್ನಮ್ಮಳು ಶಿವಲಿಂಗಪ್ಪ ಎಂಬ ಬಾಲಕನನ್ನು ದತ್ತು ಪಡೆದು ಅವನನ್ನು ಕಿತ್ತೂರಿನ ಉತ್ತರಾಧಿಕಾರಿಯಾಗಿ ಘೋಷಿಸಿದರು. ಇದು ಧರ್ಮಸಮ್ಮತವಾಗಿಯೂ ಕಾನೂನುಬದ್ಧವಾಗಿಯೂ ನಡೆದ ಕಾರ್ಯವಾಗಿತ್ತು. ಆದರೆ ಈ ನಿರ್ಧಾರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಒಪ್ಪಲಿಲ್ಲ. ಆ ಸಮಯದಲ್ಲಿ ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ದತ್ತು ನಿರಾಕರಣೆ ನೀತಿ ಎಂಬ ಅಕ್ರಮ ನೀತಿಯನ್ನು ಅನುಸರಿಸುತ್ತಿದ್ದರು. ಸಹಜವಾದ ಗಂಡು ಉತ್ತರಾಧಿಕಾರಿ ಇಲ್ಲದ ಸಂಸ್ಥಾನಗಳನ್ನು ತಮ್ಮ ವಶಕ್ಕೆ ಪಡೆಯುವುದು ಅವರ ಉದ್ದೇಶವಾಗಿತ್ತು. ಕಿತ್ತೂರನ್ನು ವಶಪಡಿಸಿಕೊಳ್ಳಲು ಬ್ರಿಟಿಷ್ ಅಧಿಕಾರಿ ಜಾನ್ ಥ್ಯಾಕ್ರೆ ಮುಂದಾದನು. ರಾಣಿ ಚೆನ್ನಮ್ಮಳು ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಬ್ರಿಟಿಷ್ ಅಧಿಕಾರಿಗಳಿಗೆ ಪತ್ರ ಬರೆದು ದತ್ತು ಪ್ರಥೆಯ ಮಾನ್ಯತೆಯನ್ನು ವಿವರಿಸಿದರು. ನ್ಯಾಯ ಮತ್ತು ಸಂಪ್ರದಾಯದ ಆಧಾರದ ಮೇಲೆ ತಮ್ಮ ಹಕ್ಕನ್ನು ಸಮರ್ಥಿಸಿಕೊಂಡರು. ಆದರೆ ಬ್ರಿಟಿಷರು ನ್ಯಾಯಕ್ಕಿಂತ ಅಧಿಕಾರವನ್ನೇ ಮುಖ್ಯವಾಗಿಟ್ಟಿದ್ದರು. ಶಾಂತಿಯ ಮಾತುಗಳು ವಿಫಲವಾದಾಗ ರಾಣಿ ಚೆನ್ನಮ್ಮ ಯುದ್ಧದ ದಾರಿಯನ್ನು ಆಯ್ಕೆ ಮಾಡಿಕೊಂಡರು. ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷ್ ಸೇನೆ ಕಿತ್ತೂರಿನ ಮೇಲೆ ದಾಳಿ ನಡೆಸಿತು. ಒಬ್ಬ ವಿಧವೆ ರಾಣಿ ಏನು ಮಾಡಬಲ್ಲಳು ಎಂಬ ಅಹಂಕಾರ ಅವರಲ್ಲಿತ್ತು. ಆದರೆ ಯುದ್ಧಭೂಮಿಯಲ್ಲಿ ರಾಣಿ ಚೆನ್ನಮ್ಮ ಆ ಭ್ರಮೆಯನ್ನು ಚೂರುಮೂರಾಗಿಸಿದರು. ಕುದುರೆಯ ಮೇಲೆ ಕುಳಿತು ಕತ್ತಿಯನ್ನು ಹಿಡಿದು ತನ್ನ ಸೈನಿಕರೊಂದಿಗೆ ಯುದ್ಧಕ್ಕಿಳಿದರು. ಆಕೆಯ ಧೈರ್ಯ ಸೈನಿಕರಲ್ಲಿ ಹೊಸ ಉತ್ಸಾಹ ತುಂಬಿತು.
ಭಾರೀ ಹೋರಾಟದಲ್ಲಿ ಬ್ರಿಟಿಷ್ ಪಡೆಗೆ ಭಾರೀ ನಷ್ಟವಾಯಿತು. ಜಾನ್ ಥ್ಯಾಕ್ರೆ ಸೇರಿದಂತೆ ಹಲವಾರು ಬ್ರಿಟಿಷ್ ಅಧಿಕಾರಿಗಳು ಸಾವನ್ನಪ್ಪಿದರು. ಕ್ಷಣಕಾಲ ಕಿತ್ತೂರು ವಿಜಯಶಾಲಿಯಾಗಿದೆಯೇ ಎಂಬ ಭಾವನೆ ಮೂಡಿತು. ಆದರೆ ಬ್ರಿಟಿಷ್ ಸಾಮ್ರಾಜ್ಯ ಸುಲಭವಾಗಿ ಸೋಲೊಪ್ಪಿಕೊಳ್ಳುವಂಥವುದು ಅಲ್ಲ. ಹೆಚ್ಚುವರಿ ಪಡೆಗಳು ಮತ್ತು ಭಾರೀ ಶಸ್ತ್ರಾಸ್ತ್ರಗಳೊಂದಿಗೆ ಬ್ರಿಟಿಷರು ಮರುದಾಳಿ ನಡೆಸಿದರು. ಒಳಗಿನ ದ್ರೋಹ ಮತ್ತು ಅಪಾರ ಶಕ್ತಿ ಕೊರತೆಯಿಂದ ಕಿತ್ತೂರಿನ ಸೇನೆ ಹಿಂಜರಿಯಬೇಕಾಯಿತು. ಕೊನೆಗೆ ರಾಣಿ ಚೆನ್ನಮ್ಮ ಬಂಧಿತರಾದರು. ಆಕೆಯನ್ನು ಬೈಲಹೊಂಗಲದ ಕಾರಾಗೃಹಕ್ಕೆ ಕಳುಹಿಸಲಾಯಿತು. ಬಂಧನದಲ್ಲಿದ್ದರೂ ಆಕೆಯ ಆತ್ಮವನ್ನು ಯಾರೂ ಬಂಧಿಸಲಿಲ್ಲ. ಬ್ರಿಟಿಷರ ಮುಂದೆ ತಲೆಬಗ್ಗುವಲು ಆಕೆ ನಿರಾಕರಿಸಿದರು. ಪ್ರಾರ್ಥನೆ, ಧ್ಯಾನ ಮತ್ತು ತನ್ನ ಜನರ ನೆನಪಿನೊಂದಿಗೆ ದಿನಗಳನ್ನು ಕಳೆಯುತ್ತಿದ್ದರು. ಕಾರಾಗೃಹದ ಕಠಿಣ ಜೀವನ ಆಕೆಯ ದೇಹವನ್ನು ಕುಗ್ಗಿಸಿತು, ಆದರೆ ಮನೋಬಲವನ್ನಲ್ಲ. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರ ಫೆಬ್ರವರಿ ಇಪ್ಪತ್ತೊಂದರಂದು ರಾಣಿ ಚೆನ್ನಮ್ಮ ಕಾರಾಗೃಹದಲ್ಲೇ ದೇಹತ್ಯಾಗ ಮಾಡಿದರು. ಆಕೆ ಕಿತ್ತೂರಿನ ಅರಮನೆಯಲ್ಲಿಲ್ಲ, ಆದರೆ ಭಾರತೀಯರ ಹೃದಯಗಳಲ್ಲಿ ಅಮರಳಾದಳು. ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಮರಕ್ಕಿಂತಲೂ ಮೊದಲು ಬ್ರಿಟಿಷರ ವಿರುದ್ಧ ಶಸ್ತ್ರ ಹಿಡಿದು ಹೋರಾಡಿದ ಮೊದಲ ಮಹಿಳಾ ನಾಯಕಿಯರಲ್ಲಿ ರಾಣಿ ಚೆನ್ನಮ್ಮ ಪ್ರಮುಖರು. ಆಕೆ ಸಾಬೀತುಪಡಿಸಿದಳು, ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಲಿಂಗವೂ ಅಡ್ಡಿಯಲ್ಲ, ಶಕ್ತಿಯೂ ಅಡ್ಡಿಯಲ್ಲ. ಇಂದಿಗೂ ಕಿತ್ತೂರಿನಲ್ಲಿ ರಾಣಿ ಚೆನ್ನಮ್ಮಳ ಪ್ರತಿಮೆ ಗರ್ವದಿಂದ ನಿಂತಿದೆ. ಜನಪದ ಗೀತೆಗಳಲ್ಲಿ ಆಕೆಯ ಶೌರ್ಯ ಹಾಡಲಾಗುತ್ತದೆ. ಶಾಲಾ ಮಕ್ಕಳಿಗೆ ಆಕೆಯ ಕಥೆ ದೇಶಭಕ್ತಿಯ ಪಾಠವಾಗುತ್ತದೆ. ರಾಣಿ ಚೆನ್ನಮ್ಮ ಕೇವಲ ರಾಣಿಯಲ್ಲ, ಆಕೆ ಧೈರ್ಯದ ಸಂಕೇತ, ಸ್ವಾಭಿಮಾನದ ಪ್ರತಿರೂಪ.